ತಾಣವನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ವಿ. ಹಾಗಾಗಿ ಈ ಎಲ್ಲ ಅನುಭವದ ಹಿನ್ನೆಲೆಯಲ್ಲಿ ನಾನು ಈ ಸಲ ಲೋಕಸಭೆ ಸದಸ್ಯನಾದ್ರೆ ಈ ಭಾಗಕ್ಕೆ ಎತ್ತಿನಹೊಳೆ ಯೋಜನೆ ಏನು ಎರಡ್ ಸಾವಿರದ ಎಂಟರಲ್ಲಿ ಪ್ರಾರಂಭ ಆಗಿದೆ, ಅದನ್ನ ಶೀಘ್ರದಲ್ಲಿ ಅನುಷ್ಠಾನಕ್ಕೆ ತಂದು ನಿಮ್ಮ ಭಾಗದ ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವಂತ ಕೆಲಸ ಮಾಡ್ತಾರೆ. ಇದರ ಜೊತೆ ಜೊತೆಗೆ ಮತ್ತೊಂದು ಮೂಲದಿಂದ ಕೂಡ ಭಾರತ ಸರ್ಕಾರ ಇದನ್ನ ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿಕೊಂಡು ಇಡೀ ಬಯಲುಸೀಮೆಗೆ ಶಾಶ್ವತ ನೀರಾವರಿ ಯೋಜನೆಯನ್ನ ಕೂಡ ತಂದು ಅನುಷ್ಠಾನ ಮಾಡ್ತೀನಿ ಅಂತ ನಿಮಗೆ ಮಾತನ್ನ ಕೊಡ್ತೇನೆ. ಅದೇ ರೀತಿ ನೆಲಮಂಗಲ ಕ್ಷೇತ್ರದಲ್ಲಿ ಈಗಾಗಲೇ ಘೋಷಣೆ ಮಾಡಿದ್ದೀವಿ ನಾವು, ತ್ಯಾಮಗೊಂಡ್ಲು ಹೋಬಳಿಯಲ್ಲಿ ಕೇಂದ್ರ ಸರ್ಕಾರದ ಇ ಎಸ್ ಐ ಹಾಸ್ಪಿಟಲ್ ಅನ್ನ ನೆಲಮಂಗಲ ಕ್ಷೇತ್ರದಲ್ಲಿ ನಾನು ಸ್ಥಾಪನೆ ಮಾಡಿ ಗಂಗೆ ಶಿವಗಂಗೆಯಲ್ಲಿ ಶಿವಗಂಗೆ ಅಲ್ಲಿ ಪ್ರವಾಸೋದ್ಯಮ ಅದಕ್ಕೆ ಒತ್ತು ಕೊಡ್ಲಿಕ್ಕೆ ರೋಪ್ವೇಯನ್ನ ಮಾಡಿಸಿಕೊಡ್ಬೇಕು ಅಂತ ನಮ್ಮ ಸ್ಥಳೀಯ ಮುಖಂಡರುಗಳು ಹೇಳಿದ್ದಾರೆ. ಈಗಾಗಲೇ ನಂದಿ ಬೆಟ್ಟ ನಲವತ್ತು ವರ್ಷದಿಂದ ಹೇಳ್ತಾ ಇದ್ರು, ದಿವಂಗತ ಶಂಕರ್ ನಾಗ್ರವರ ಕನಸಾಗಿತ್ತದು. ರಾಮಕೃಷ್ಣ ಹೆಗ್ಡೆ ಅವರ ಕಾಲದಲ್ಲಿ ನಂದಿ ಬೆಟ್ಟಕ್ಕೆ ರೋಪ್ವೇ ಮಾಡಬೇಕು ಅಂತ. ಆದರೆ ಅಂತಿಮವಾಗಿ ನನ್ನ ಕಾಲದಲ್ಲಿ ಕಳೆದ ವರ್ಷ ಸುಮಾರು ನೂರ ಮೂವತ್ತು ಕೋಟಿ ರೂಪಾಯಿಯಲ್ಲಿ ರೋಪ್ವೇಯನ್ನ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ರೋಪ್ವೇ ಮಾಡಿರುವಂತ ಅನುಭವ ಇದೆ. ಅದು ಕೂಡ ನಾನು ಶಿವಗಂಗೆಯಲ್ಲಿ ನೂರಕ್ಕೆ ನೂರು ರೋಪ್ವೇಯನ್ನ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಕೂಡ ನಿಮ್ ಮಾತನ್ನ ಕೊಡ್ತೀನಿ. ಈಗಾಗಿರ್ತಕ್ಕಂಥ ಕಾಂಗ್ರೆಸ್ನ ಅಭ್ಯರ್ಥಿ ಅವ್ರ ತಂದೆ ನೋಡಿ, ಅವ್ರ ತಾತನವ್ರು ನೋಡಿ, ಅವ್ರ ಬ್ಯಾಂಕ್ ಅಕೌಂಟ್ ನೋಡಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಹೊರತು ಅವರ ಯಾವುದೇ ಸೇವೆ ಇಲ್ಲ, ಯಾವುದೇ ಸಾಮಾಜಿಕ ಕೆಲಸಗಳಲ್ಲಿ ಭಾಗಿಯಾಗಿಲ್ಲ, ರೈತರ ಸಂಕಷ್ಟಕ್ಕೆ ಸ್ಪಂದಿಸಿಲ್ಲ, ಸ್ಪಂದಿಸೋದು ಬಿಡಿ, ರೈತರ ಸಮಸ್ಯೆನೇ ಗೊತ್ತಿಲ್ಲ. ಇಂಥವರು ಪ್ರತಿನಿಧಿಗಳಾದ್ರೆ ನಿಮಗೆ ಅಭಿವೃದ್ಧಿ ಆಗುತ್ತಾ ಅಂತ ನೀವು ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಹಾಗಾಗಿ ಬಹಳ ಜನ ಹೇಳ್ತಾ ಇದ್ದಾರೆ ಈಗಾಗಲೇ, ಕಾಂಗ್ರೆಸ್ನ ನೋಟು ಬಿಜೆಪಿಗೆ ಓಟು ಅಂತ. ಅವ್ರು ಅದೊಂದೇ ತಿಳ್ಕೊಂಡಿರೋದೀಗ, ಒಂದ್ ಸಾವಿರ ಕೊಟ್ಬಿಟ್ರೆ ಓಟ್ ಹಾಕ್ತಾರೆ. ನಾನು ಹೇಳಿದ್ದೀನಿ, ನಿಮ್ಮ ಮತ, ನಿಮ್ಮ ಮತಕ್ಕಿರುವಂತಹ ಶಕ್ತಿ, ನಿಮ್ಮ ಮತಕ್ಕಿರುವಂತಹ ಒಂದು ಮಹತ್ವ ಏನು ಅಂತಂದ್ರೆ ಈ ದೇಶದ ಪ್ರಧಾನಿಗಳನ್ನ ಮಾಡುವಂಥದ್ದು, ನಿಮ್ಮ ಭವಿಷ್ಯವನ್ನ ರೂಪಿಸುವಂಥದ್ದು. ಅದು ಒಂದು ಸಾವಿರ ರೂಪಾಯಿಗೆ ಖರೀದಿಯ ವಸ್ತು ಅಲ್ಲ ಅಂತೇಳಿ ನೀವು ಸ್ವಾಭಿಮಾನದಿಂದ, ಅಂತಃಕರಣದಿಂದ ಬಿಜೆಪಿಯ ಅಭ್ಯರ್ಥಿಯಾದ ನನಗೆ ಮತ ಕೊಡಿ. ನಾನು ನಿಮ್ಮ ಮಗನಾಗಿ, ನಿಮ್ಮ ಸಹೋದರನಾಗಿ ಇವತ್ತು ಮುಂದಿನ ಐದು ವರ್ಷಗಳ ಕಾಲ ನಿಮ್ಮ ಸೇವೆಗೆ ನಾನು ಸಿದ್ಧನಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇಡೀ ವಿಶ್ವ ಮೆಚ್ಚಿರ್ತಕ್ಕಂಥ ನಾಯಕ ಮೋದಿಯವರು ಮೋದಿಯವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಎನ್ ಡಿ ಎ ಮೈತ್ರಿಕೂಟ ನನ್ನೂರು.